ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ವ್ಲಾಗ್ ಏನಪ್ಪ ಅಂತ ಅಂದರೆ, ಇವತ್ತು ತಿಂಡಿಗೆ ಟೊಮೊಟೊ ಬೇಳೆಬಾತು ಮತ್ತು menasinakayi bajji ಮಾಡ್ತಾಯಿದ್ದೀನಿ. ಮೊದಲಿಗೆ ಒಲೆ ಎಲ್ಲ ಒರೆಸ್ಕೊಂಡು, ಆಮೇಲೆ ನಾನು ಡೈಲಿ ಈ ಥರ ಹಾಲಿನ ಕೆನೆ ಹಾಕಿ ಕೂಡಿಡ್ತೀನಿ. ಕೂಡಿಟ್ಟೋದು ಯಾಕೆ ಅಂದರೆ ಬೆಣ್ಣೆ ಮಾಡಲಿಕ್ಕೆ. ಡೈಲಿ ಹಿಂದಿನ ದಿನವೇ ಹಾಲನ್ನ ಚೆನ್ನಾಗಿ ಕೆಂಪು ಕಾಯಿಸಿಟ್ಟು ಫ್ರಿಡ್ಜಲ್ಲಿಟ್ಟರೆ ಕೆನೆ ಬಂದಿರುತ್ತೆ. ಅದನ್ನು ಡೈಲಿ ಈ ಥರ ಎತ್ತಿಟ್ಟರೆ ಒಂದು ಬಾಕ್ಸಲ್ಲಿ, ಅದು ಒಂದು ಬಾಕ್ಸ್ ಆದಮೇಲೆ ನಾವು ಮಾಮೂಲಿ ಬೆಣ್ಣೆ ಯಾವ ರೀತಿ ಕಡ್ಕೊತೀವಿ ಆ ಥರ ಕಡ್ಕೊಂಡ್ರೆ ಬೆಣ್ಣೆ ಆಗುತ್ತೆ. ಅದನ್ನು ತುಪ್ಪ ಮಾಡ್ಕೋಬೋದು. ಇವತ್ತು ಅಡುಗೆ ಯೂಸ್ ಮಾಡಿರೋ ತುಪ್ಪನೂ ಮನೇಲೇ ಮಾಡಿರೋ ಅಂಥದ್ದು. ಹಾಲಿನ ಕೆನೆ ಕೂಡಿಟ್ಟು ಬೆಣ್ಣೆ ಮಾಡಿ ಅದ್ರಲ್ಲಿ ತುಪ್ಪ ಮಾಡಿರೋ ಅಂಥದ್ದನ್ನೇ ಯೂಸ್ ಮಾಡ್ತಾ ಇರೋದು. ಇನ್ನು tamoto belebath ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲ ಹಚ್ಚಿಟ್ಕೋತಾ ಇದ್ದೀನಿ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲನೂ ಹಚ್ಚಿಟ್ಕೊಳ್ಳೋಣ.
ಒಂದು ಸೈಡ್ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಇನ್ನು ಈ ಕಡೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಮತ್ತು ತುಪ್ಪ ಎರಡೂ ಬಳಸ್ಕೊತಾ ಇದ್ದೀನಿ. ಸ್ವಲ್ಪ ಗೋಡಂಬಿ, ಕರಿಬೇವು, ಸಾಸಿವೆ, ಜೀರಿಗೆ ಇಷ್ಟನ್ನು ಹಾಕಿ ಬಾಡಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ರೋಸ್ಟ್ ಮಾಡಿಕೊಂಡು ನಂತರ ನಾವು ಹಚ್ಚಿಟ್ಕೊಂಡಂಥ ಟೊಮೊಟೊ ಹಾಕಿ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋಣ. ಟೊಮೊಟೊ ಬೆಂದಮೇಲೆ ಖಾರದ ಪುಡಿ, ಸ್ವಲ್ಪ ಅರಿಶಿನ ಹಾಕಿ ಬಾಡಿಸ್ಕೊಂಡು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ. ಒಂದು ಲೋಟಕ್ಕೆ 2 ಲೋಟ ನೀರು ಆ ಅಳತೆಗೆ ಏನು ಬೇಕಾಗಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ. ಮೆತ್ತಗೆ ಬೇಯಿಸ್ಕೋಬೇಕು. ಇನ್ನು ನೀರು ಕುದಿ ಬಂದಮೇಲೆ ಕೊತ್ತಂಬರಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ಮತ್ತು ಬೇಳೆನ ಆಗಲೇ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಒಂದು 3ರಿಂದ 4 ವಿಸಿಲ್ ಬೇಯಿಸ್ಕೋಬೇಕು. ಚೆನ್ನಾಗಿ ಜಾಸ್ತಿನೇ ಬೇಯಿಸ್ಕೋಬೇಕು. ಮೆತ್ತಗಾಗಂಗೆ ಬೇಯಿಸ್ಕೊಂಡ್ರೇ ಇದು ಚೆನ್ನಾಗಿರುತ್ತೆ. ಒಂದು 4 ವಿಸಿಲ್ ಕೂಗಿಸ್ಕೊಂಡ್ರೆ ಟೊಮೊಟೊ ಬೇಳೆಬಾತು ರೆಡಿ ಆಗುತ್ತೆ.
ಇನ್ನು ರೈಸ್ ರೆಡಿ ಆಗೋ ಅಷ್ಟರಲ್ಲಿ ಈ ಕಡೆ ನಾನು ಬಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೆಣ್ಸಿನ್ಕಾಯಿನೆಲ್ಲ ಹಚ್ಚಿಟ್ಕೊಂಡು ಇನ್ನು ಬಜ್ಜಿಗೆ ಏನೇನು ಬೇಕೋ ಅದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ಅರ್ಧ ಕಡಲೆ ಹಿಟ್ಟು ಹಾಕ್ಕೊಂಡು ಇನ್ನು ಓಪನ್ ಆಗಿರೋ ಕವರ್ನ ಹಾಗೆ ಇಡೋದ್ರಿಂದ ಚೆಲ್ಲೋದಾಗಲಿ ಹುಳ ಆಗೋದಾಗಲಿ ಆ ಥರ ಆಗುತ್ತೆ. ಅದ್ರ ಬದಲು ಈ ಥರ ಕ್ಲಿಪ್ ಹಾಕಿ ನೀಟಾಗಿ ಇಟ್ಕೋಬೋದು, ಚೆಲ್ಲೋದಾಗಲಿ ವೇಸ್ಟ್ ಆಗೋದಾಗಲಿ ಆಗೋದಿಲ್ಲ. ಇನ್ನು ಕಡಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಖಾರದ ಪುಡಿ, ಜೀರಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಸೋಡಾ, ಅಕ್ಕಿ ಹಿಟ್ಟು ಸ್ವಲ್ಪ ಇಷ್ಟನ್ನು ಹಾಕ್ಕೊಂಡು ಬಜ್ಜಿಗೆ ಮಾಡೋಕ್ಕೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಕಲಿಸ್ಕೊಳ್ಳೋಣ. ಅಂದರೆ ತೀರ ಗಟ್ಟಿಗೂ ಕಲಿಸ್ಕೋಬಾರ್ದು, ಜಾಸ್ತಿ ತೆಳ್ಳಗೂ ಕಲಿಸ್ಕೋಬಾರ್ದು. ಮೀಡಿಯಮ್ಮಾಗಿ ಮೆಣ್ಸಿನ್ಕಾಯಿಗೆ ಅಂಟೋ ರೀತಿಲಿ ಕಲಿಸ್ಕೊಂಡ್ರೆ ಬಜ್ಜಿ ಚೆನ್ನಾಗಿ ಬರುತ್ತೆ. ಇನ್ನು ಹಿಟ್ಟು ಕಲಸಿದ ಮೇಲೆ ಜಾಸ್ತಿ ಹೊತ್ತು ನೆನ್ಸೋಕೆ ಹೋಗಬಾರ್ದು. ನೆನೆಸಿದಷ್ಟು ಬಜ್ಜಿ ಚೆನ್ನಾಗಿ ಬರಲ್ಲ. ಸೋಡಾ ಹಾಕಿರ್ತೀವಲ್ಲ, ಹಾಗಾಗಿ ಎಣ್ಣೆ ಜಾಸ್ತಿ ಕುಡಿಯುತ್ತೆ, ಎಣ್ಣೆ ಎಣ್ಣೆ ಇರುತ್ತೆ, ತಿನ್ನೋದಕ್ಕಾಗಲ್ಲ. ಹಾಗಾಗಿ ಹಿಟ್ಟು ಕಲಸಿ ತಕ್ಷಣವೇ ನಾವು ಈ ಕಡೆ ಎಣ್ಣೆಗೆ ಇಟ್ಕೊಂಡ್ರೆ ಎಣ್ಣೆ ಕಾಯೋ ಅಷ್ಟರಲ್ಲಿ ನೆನೆಯುತ್ತಲ್ಲ, ಅಷ್ಟೇ ಟೈಮೇ ಸಾಕು ಹಿಟ್ಟು ನೆನೆಯೋದಕ್ಕೆ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಮೆಣಸಿನ್ಕಾಯಿ ಬಜ್ಜಿನ ಒಂದೊಂದೇ ಹಾಕ್ಕೊಂಡು ನೀಟಾಗಿ ಕೆಂಪಗಾಗೋ ರೀತಿ ಬೇಯಿಸ್ಕೊಂಡ್ರೆ menasinakayi bajji ರೆಡಿ ಆಗುತ್ತೆ.
ಎಷ್ಟು ಕ್ರಿಪ್ಸಿಯಾಗಿ ಬಂದಿದೆ ಅಂದರೆ ಬಜ್ಜಿ ಸಖತ್ತಾಗಿ ಬಂದಿತ್ತು, ಟೇಸ್ಟು ಚೆನ್ನಾಗಿತ್ತು. ಇನ್ನು ಟೊಮೊಟೊ ಬೇಳೆಬಾತು ಕೂಡ ಸೂಪರಾಗಿತ್ತು, ರುಚಿನೂ ಚೆನ್ನಾಗಿ ಬಂದಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಶೇರು ಮಾಡಿ. ಇವತ್ತು ಸ್ವಲ್ಪ ವಾಯ್ಸ್ ಓವರ್ ಕೊಡುವಾಗ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.